ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ನೋಡಿ, ಸರ್ವ ಜನ ಆಕರ್ಷಣೆ ಆಗ್ತಕ್ಕಂಥ ಒಂದು ವಿಶೇಷ ಮಾಹಿತಿ ಅನ್ನೋದನ್ನ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ಅರೆ, ಇದರಿಂದ ಏನು ಉಪಯೋಗ ಎಂಬುದಾಗಿ ನಿಮ್ಮ ಮನಸ್ಸಲ್ಲಿ ಬರ್ತದೆ. ನೋಡಿ, ಜನಾಕರ್ಷಣ, ಜನ ನಿಮ್ಮನ್ನು ಭಾಳಷ್ಟು ಗೌರವಾಧಾರ ಕೊಡಬೇಕು. ನಿಮ್ಮಲ್ಲಿ ಹಲವಾರು ಆಲೋಚನೆಗಳಿದ್ದಾವೆ, ಚಿಂತನೆಗಳಿದ್ದಾವೆ, ಮನಸ್ಥಿತಿಯಲ್ಲಿ ಬಹಳಷ್ಟು ವಿಷಯಗಳಿದ್ದಾವೆ. ಅವೆಲ್ಲದಕ್ಕೂ ಸಹ ಒಂದು ಪರಿಹಾರ ಅಥವಾ ಸ್ಥಾನ ಸಿಗಬೇಕಂತಂದರೆ ಜನರ ಒಂದು ಅನುಕೂಲಕರವಾದಂಥ ಒಂದು ಒಳ್ಳೆಯ ದೃಷ್ಟಿ ಅದರ ಮೇಲೆ ಇರಬೇಕು. ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ, ಕೆಲಸ ಕಾರ್ಯ ಮಾಡ್ತಾ ಇರ್ತೀರಾ, ಅಲ್ಲಿ ಜನಾಕರ್ಷಣ ಆದ್ರೇ ಸಹ ಆ ಒಂದು ಬಿಸ್ನೆಸ್ ಉದ್ಧಾರ ಆಗೋದು. ಜನ ಇಲ್ಲದೆ ಏನು ಅಲ್ಲಿ ನೊಣ ಹೊಡ್ಕೊಂಡು ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತಾ? ಆಗೋದಿಲ್ಲ. ಯಾರೇ ಇರಲಿ ಹೇಗೆ ಇರಲಿ, ಒಂದು ಬಿಸ್ನೆಸ್ಸು ವ್ಯಾವಹಾರಿಕವಾಗಿ ಅಥವಾ ಸಾಮಾಜಿಕ ರಂಗದಲ್ಲಿ, ರಾಜಕೀಯ ರಂಗ ಎಂಥದೇ ಇರಲಿ, ಜನರ ಒಂದು ವಶ ಅಥವಾ ಜನರ ಒಂದು ಆಕರ್ಷಣೆ ಬಹಳಷ್ಟು ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ಮಾರ್ಗೋಪಾಯ ಆಗಿರುತ್ತೆ. ಇದರಿಂದ ನಿಮ್ಮ ಜೀವನ ಸೌಖ್ಯ, ಸಖ್ಯ, ಆಧಾರ ಅಥವಾ ನಿಮ್ಮ ಒಂದು ಪರಿಸರ ಎಲ್ಲವೂ ಸಹ ಸುಸ್ಥಾನದಲ್ಲಿ ಸ್ವಚ್ಛತೆಯಿಂದ ಇಟ್ಕೊಳ್ಳಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ರಹದಾರಿ ಇದು. ಜನಗಳ ಒಂದು ಕೃಪೆ ಅಥವಾ ಜನಗಳ ಒಂದು ಆಶೀರ್ವಾದ ಅಥವಾ ಜನರ ಒಂದು ಆಕರ್ಷಣೆ ನಿಮ್ಮ ವ್ಯಾವಹಾರಿಕ ರಂಗದಲ್ಲಿ ಬಿದ್ದರೆ ಖಂಡಿತವಾಗಿ ಎಲ್ಲೋ ಒಂದು ಕಡೆ ಉದ್ಧಾರ ಆಗ್ತೀರ. ಹೀಗೆ ಪ್ರತಿಯೊಂದಕ್ಕೂ ಸಹ ನಿಮ್ಮದೇ ಆಲೋಚನೆಯಲ್ಲಿ ನೋಡಿದಾಗ ನನಗೆ ಗೌರವ ಸಿಗಬೇಕು, ನನಗೆ ಮರ್ಯಾದೆ ಕೊಡಬೇಕು, ನಾನು ರಾಜಕೀಯವಾಗಿ ಬೆಳಿಬೇಕು, ಬಿಸ್ನೆಸ್ ಚೆನ್ನಾಗಿ ನಡಿಬೇಕು, ಅಥವಾ ಜನ ನನಗೆ ಬಹಳಷ್ಟು ಹಿಂದೆ ಇರಬೇಕು, ನನ್ನನ್ನು ಯಾರು ತೆಗಳಬಾರ್ದು ಅಥವಾ ನನ್ನ ವಿರುದ್ಧ ನಿಲ್ಲಬಾರ್ದು, ಏನೇ ಇರಲಿ ಸಾವಿರ ವಿಷಯಗಳು ನಿಮ್ಮಲ್ಲಿರ್ಬೋದು. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಸರ್ವ ಜನ ಆಕರ್ಷಣೆಯಾಗಿ ನಿಮ್ಮ ಒಂದು ವ್ಯವಸ್ಥಾಪೂರ್ವಕವಾಗಿ ಆ ಒಂದು ನಿಮ್ಮ ಒಂದು ಹಿಡಿತಕ್ಕೆ ಬರಬೇಕು ಅಥವಾ ನಿಮ್ಮ ಒಂದು ಇಷ್ಟ ಪ್ರಕಾರವಾದಂಥ ಜನಬಲ ಅನ್ನೋದು ನಿಮಗೆ ದಕ್ಕಬೇಕು ಎಂಬುದಾಗಿದ್ದರೆ ಖಂಡಿತವಾಗಿ ಈ ಸೂರ್ಯದೇವನ ಮಂತ್ರ ಸ್ವರೂಪ ಏನಿದೆ ಆ ಒಂದು ಮಂತ್ರ ಸ್ವರೂಪವನ್ನು ಪ್ರತಿನಿತ್ಯ ತಾವು ಮಾಡ್ತಾ ಹೋಗಿ, ಒಂದು ಇಪ್ಪತ್ತೊಂದು ಬಾರಿ ಪಠಿಸ್ತಾ ಹೋಗಿ, ಖಂಡಿತ ಸರ್ವ ಜನ ಆಕರ್ಷಣೆ ನಿಮಗೆ ಆಗುತ್ತೆ. ಮಂತ್ರ ಸ್ವರೂಪವನ್ನು ಬೆಳಗಿನ ಜಾವ ಸೂರ್ಯನಿಗೆ ಅರ್ಘ್ಯವನ್ನು ಅಂದರೆ ನೀರನ್ನು ಅರ್ಪಿಸಿ ತಾವು ಪ್ರಾರಂಭ ಮಾಡಿ ಒಂದು ಇಪ್ಪತ್ತೊಂದು ಬಾರಿ ಕುಳಿತುಕೊಂಡು ಅಥವಾ ನಿಂತ್ಕೊಂಡು ಕೂತ್ಕೊಂಡು ಈ ಒಂದು ಮಂತ್ರ ಸ್ವರೂಪವನ್ನು ಹೇಳ್ತಾ ಹೋದರೆ ಖಂಡಿತ ಜನವಶ, ಜನಾಕರ್ಷಣ, ಸರ್ವ ಜನ ಸರ್ವ ಒಂದು ರೀತಿಯಾದಂಥ ಒಂದು ಆಕರ್ಷಣೆಗೆ ಇದು ಒಳಗಾಗುತ್ತೆ. ಹಾಗೆ ನಿಮ್ಮ ವ್ಯವಹಾರಿಕ ಕಾರ್ಯಕ್ಷೇತ್ರ ಕಾರ್ಯಕಲಾಪಗಳಿಗೂ ಸಹ ಈ ಒಂದು ಜನವಶ ಅನ್ನೋದು ಬಹಳಷ್ಟು ಅವಶ್ಯಕವಾಗಿರುತ್ತದೆ. ಆ ಒಂದು ಸ್ವರೂಪದಲ್ಲಿ ಈ ಆಕರ್ಷಣಾ ಮಂತ್ರ ಬಹಳಷ್ಟು ಪೂರಕವಾಗಿರ್ತಕ್ಕಂಥ ಒಂದು ತಂತ್ರ ವಿಧಾನಗಳಲ್ಲಿ ಬಹಳ ಮಹತ್ವದ್ದಾಗಿದೆ. ಏನು ಸೂರ್ಯ ಮಂತ್ರವೇ ಏನಕ್ಕೆ ಎಂಬುದಾಗಿ ನೋಡೋದಾದರೆ ನೋಡಿ, ಪ್ರತ್ಯಕ್ಷ ದೈವ ಎಂಬುದಾಗಿ ಹೇಳ್ತೀವಿ ಸೂರ್ಯನನ್ನು.
ಕಣ್ಣಿಗೆ ಕಾಣೋ ದೈವ. ಸೂರ್ಯ ಇಲ್ಲದೆ ಹೋದರೆ ಈ ನರನೂ ಇಲ್ಲ, ಜಡನೂ ಇಲ್ಲ, ಪರಿಸರನೂ ಇಲ್ಲ, ಗಿಡ ಗಂಟೆಗಳು ಇಲ್ಲ, ಎಲ್ಲವೂ ಸಹ ನಾಶ ಆಗುತ್ತೆ. ಆ ಬೆಳಕಿನ ಒಂದು ಮೇಳವಿಕೆ ಅಥವಾ ಆ ಸೂರ್ಯದೇವನ ಒಂದು ಏನು ಕಿರಣಗಳ ಒಂದು ಪ್ರಕ್ರಿಯೆಗಳೇನಿದ್ದಾವೆ ಈ ಭೂಮಿಯನ್ನು ಸ್ವರ್ಗ ಮಾಡಿದೆ. ಈ ಜೀವ ಜಂತುಗಳು ಇರಲಿಕ್ಕೂ ಸಹ ಆ ಸೂರ್ಯನ ಒಂದು ಅನುಗ್ರಹನೇ ಅಷ್ಟೆ. ಅದಕ್ಕೋಸ್ಕರ ಹೇಳೋದು ಪ್ರತ್ಯಕ್ಷ ದೈವ ಸೂರ್ಯ ಎಂಬುದಾಗಿ. ನಮ್ಮ ಸನಾತನ ಪದ್ಧತಿಯಲ್ಲೂ ಅಷ್ಟೇ ಎಲ್ಲವನ್ನೂ ಸಹ ನಾವು ದೈವತ್ವದಲ್ಲೇ ಕಾಣ್ತೇವೆ. ಹಾಗೆ ಅದಕ್ಕೆ ಕೊಡಬೇಕಾಗಿರ್ತಕ್ಕಂಥ ಗೌರವವನ್ನು ಸಹ ಅದಕ್ಕೆ ನಾವು ಕೊಡ್ತಾ ಇರ್ತೇವೆ. ಇದು ನಮ್ಮ ವಿಶೇಷತೆ. ಇಂಥ ಸೂರ್ಯನನ್ನು ಜಗತ್ತಿಗೆ ಬೆಳಕಾಗಿ ಅಥವಾ ಜಗತ್ತಿಗೆ ಕಣ್ಣಾಗಿ ಗೋಚರ ಆಗ್ತಕ್ಕಂಥ ಈ ಸೂರ್ಯದೇವನನ್ನು ನಾವು ಪಠಿಸಿದ್ರೆ, ಜಪಿಸಿದ್ರೆ ಖಂಡಿತವಾಗಿ ಇದು ಕಾರ್ಯ ಕೈಗೂಡುತ್ತೆ. ಹಾಗೆ ಈ ಸೂರ್ಯ ಇರೋದಕ್ಕೆ ಈ ಒಂದು ಪರಿಸರ ಇರೋದು, ಈ ಭೂಮಿ ಇರತಕ್ಕಂಥದ್ದು. ಹಾಗಾಗಿ ಈ ಆಕರ್ಷಣಾ ತಂತ್ರದಡಿಯಲ್ಲಿ ಈ ಸೂರ್ಯನ ಒಂದು ಏನು ಆ ದೇವನ ಮಂತ್ರ ಸ್ವರೂಪ ಇದೆ, ಅದನ್ನು ಮಾಡಿ ಖಂಡಿತವಾಗಿ ನಿಮಗೆ ಸರ್ವ ಜನ ಆಕರ್ಷಣೆ ಆಗೋದು ನಿಶ್ಚಿತ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೇನೆ. ಮಂತ್ರ ಸ್ವರೂಪ ಹೀಗಿದೆ ನೋಡಿ. ಓಂ ನಮೋ ಭಗವತೆ ಶ್ರೀ ಸೂರ್ಯಾಯ ಹ್ರೀಂ ಸಹಸ್ರ ಕಿರಣಾಯ ಏಂ ಅತುಲ ಬಲ ಪರಾಕ್ರಮಾಯ ನವಗ್ರಹ ದಶದಿಕ್ಪಾಲ ಲಕ್ಷ್ಮೀ ದೈವತಾಯೇ ಧರ್ಮ ಕರ್ಮ ಸಹಿತಾಯ ಸರ್ವ ಜನಾನ್ ನಾಥಾಯ ನಾಥಾಯ ಮೋಹಾಯ ಮೋಹಾಯ ಆಕರ್ಷಯ ಆಕರ್ಷಯ ದಾಸಾನುದಾಸಂ ಕುರು ಕುರು ವಶಂ ಕುರು ಕುರು ಸ್ವಾಹ. ಈ ಮಂತ್ರ ಸ್ವರೂಪವನ್ನು ಅದನ್ನು ನೀರನ್ನು ಅರ್ಘ್ಯವಾಗಿ ನೀಡ್ತಾ ಸಹ ಹೇಳ್ಬೋದು, ಅಥವಾ ನೀಡಿದ ಮೇಲೂ ಸಹ ಹೇಳ್ಬೋದು. ಒಂದು ಇಪ್ಪತ್ತೊಂದು ಬಾರಿ ಈ ಮಂತ್ರ ಸ್ವರೂಪವನ್ನು ಹೇಳ್ತಾ ಹೋಗಿ. ಇನ್ನೊಮ್ಮೆ ಹೇಳ್ತೀನಿ ಮಂತ್ರ ಸ್ವರೂಪವನ್ನು ಸರಿಯಾಗಿ ನೋಡಿ. ಓಂ ನಮೋ ಭಗವತೆ ಶ್ರೀ ಸೂರ್ಯಾಯ ಹ್ರೀಂ ಸಹಸ್ರಕಿರಣಾಯ ಏಂ ಅತುಲ ಬಲ ಪರಾಕ್ರಮಾಯ ನವಗ್ರಹ ದಶದಿಕ್ಪಾಲ ಲಕ್ಷ್ಮೀ ದೈವತಾಯೇ ಧರ್ಮ ಕರ್ಮ ಸಹಿತಾಯ ಸರ್ವಜನಾನ್ ನಾಥಾಯ ನಾಥಾಯ ಮೋಹಾಯ ಮೋಹಾಯ ಆಕರ್ಷಯ ಆಕರ್ಷಯ ದಾಸಾನುದಾಸಂ ಕುರು ಕುರು ವಶಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರ ಸ್ವರೂಪವನ್ನು ಪ್ರತಿನಿತ್ಯ ಇಪ್ಪತ್ತೊಂದು ಬಾರಿ ಹೇಳ್ತಾ ಹೋಗಿ. ನಿಮ್ಮ ಜೀವನದಲ್ಲಿ ಸಂಕಷ್ಟ ಎದುರಾಗಿದ್ದರೆ, ಜನಗಳಿಂದ ದೂಷಣೆಗಳು ಎದುರಾಗಿದ್ದರೂ ಕೂಡ ಪರಿಹಾರ ಆಗುತ್ತೆ. ಜನದೃಷ್ಟಿ ಅಂಥ ಒಂದು ಸಮಸ್ಯೆ ಇದ್ದರೂ ಕೂಡ ವಿಮೋಚನೆ ಆಗುತ್ತೆ. ವ್ಯಾಪಾರ, ವ್ಯವಹಾರ, ಅಂಗಡಿ ಮುಂಗಟ್ಟು ಜನಾಕರ್ಷಣೆ ಆಗಬೇಕಂತಂದರೆ ಖಂಡಿತವಾಗಿ ಈ ಮಂತ್ರ ನಿಮಗೆ ರಹದಾರಿಯಾಗಿ ಕಾಣುತ್ತೆ. ಖಂಡಿತ ನಿಮಗೆ ಒಂದು ಜನ ಸಾಗರವೇ ಕೈಗೂಡುತ್ತೆ. ಹಾಗೆ ಬೆಳವಣಿಗೆ ಆಗಬೇಕು, ರಾಜಕೀಯ, ಸಿನಿಮಾ, ಮತ್ತೊಂದು ಎಂಥದೇ ಇರಲಿ ನಿಮಗೆ ಆ ಬೆಳವಣಿಗೆಗೆ ಪೂರಕವಾಗಿರ್ತಕ್ಕಂಥ ಮಂತ್ರ ಸ್ವರೂಪ ಜನ ನಿಮ್ಮನ್ನು ಗುರುತಿಸಬೇಕು, ನಿಮ್ಮನ್ನು ನೋಡಬೇಕು, ಹಾಗೆ ನಿಮ್ಮ ಒಂದು ವ್ಯವಸ್ಥೆಯನ್ನು ಅವರು ಅರ್ಥಕೊಳ್ಬೇಕು. ನಿಮ್ಮಲ್ಲಿರ್ತಕ್ಕಂಥ ಪ್ರತಿಗೆ ಪ್ರತಿಭೆ ಅವರಲ್ಲಿ ಮನದಟ್ಟಾಗಬೇಕು. ಅಂತಹ ಒಂದು ಸ್ಥಿತಿ ಇರತಕ್ಕಂಥ ಈ ಒಂದು ಮಂತ್ರ ಸ್ವರೂಪ ಇದಾಗಿದೆ. ಖಂಡಿತ ಮಾಡಿ, ಪ್ರತಿನಿತ್ಯ ಒಂದು ಇಪ್ಪತ್ತೊಂದು ಬಾರಿ ಹೇಳಿ. ಶುಭ ಆಗಲಿ. ಶುಭ ಚಿಂತನೆಗಳಿಂದ ಶುಭ ದಿನಗಳನ್ನು ನಡೆಸಿ. ಹಾಗೆ ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಸರ್ಕಲ್, ಬೆಂಗಳೂರು ಬಳಿ ಇದೆ. ಖಂಡಿತ ನೀವು ಕರೆ ಮಾಡಿ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದು ಅಥವಾ ನೇರವಾಗಿ ಭೇಟಿ ಕೂಡ ಆಗ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.